ಆರೋಗ್ಯದಲ್ಲಿ ಯಾವ ರೀತಿಯಾದಂತಹ ನಾವು ಕಾಳಜಿಯನ್ನ ವಹಿಸಿದ್ರೆ ಹೇಗೆ ನಾವು ಸದೃಢರಾಗಿರಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಕೇವಲ ನಾವು ತಿನ್ನುವಂತ ಆಹಾರ ಕ್ರಮ ಒಂದೇ ಅಲ್ಲ, ನೀವು ಪಡೆಯುವಂತಹ ವಿಶ್ರಾಂತಿಯ ಮಟ್ಟ, ವಿರಾಮದ ಮಟ್ಟ ಹಾಗೂ ವ್ಯಾಯಾಮದ ಮಟ್ಟವು ಇದಕ್ಕೆ ನಿರ್ಧಾರಿತವಾದಂತಹ ಕೆಲವು ಅಂಶಗಳು ಅಂತ ಪರಿಗಣಿಸಲಾಗತ್ತೆ. ಹೀಗಾಗಿ ಆರೋಗ್ಯ ಅನ್ನೋದು ಆಹಾರದಿಂದಲೂ ಬರುತ್ತೆ. ಆಹಾರದಲ್ಲಿ ಇಂದು ಕಾಳಜಿ ವಹಿಸಲು ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಶೇಷ ಒಂದು ತರಕಾರಿಯ ಹೆಸರು ಅದು ಬೀನ್ಸ್. ನಾವು ರಿಂಗ್ಡ್ ಬೀನ್ಸ್ ನೋಡಿರ್ತೀವಿ, ಫಾರ್ಮ್ ಬೀನ್ಸ್ ನೋಡಿರ್ತೀವಿ. ಹೀಗಾಗಿ ಈ ಒಂದು ಬೀನ್ಸ್ ತರಕಾರಿಯ ಕುರಿತು ಈ ದಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ಹುರುಳಿಕಾಯಿಗೆ ತನ್ನದೇ ಆದಂತಹ ವಿಶೇಷತೆ ಅನ್ನೋದು ಇದೆ. It is a store house of proteins. ಹೇರಳವಾಗಿ Protein ಅಂಶಗಳು ಇರುತ್ತೆ. ಇದರಿಂದ ದೇಹದಲ್ಲಿ ಯಾವುದೇ ಒಂದು ಗಾಯ ಆಗಿದ್ರು, ಆಂತರಿಕವಾಗಿ ಅಂದ್ರೆ ನಮ್ಮ ಸಿಸ್ಟಮ್ ಒಳಗೆ ಯಾವುದೇ ರೀತಿಯಾದಂತಹ ಒಂದು ಹುಣ್ಣುಗಳಾಗಿದ್ರು ಕೂಡ ಆ ರಿಪೇರ್ ಹಾಗೂ ಮೆಟಬಾಲಿಸಂನ ವೃದ್ಧಿ ಮಾಡುವಂತಹ ಒಂದು ಕಾಯಕವನ್ನ ಈ ಒಂದು ಬೀನ್ಸ್ ಅಥವಾ ಹುರುಳಿಕಾಯಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಹೇರಳವಾದಂತಹ ನಾರಿನ ಅಂಶ ಇರೋದ್ರಿಂದ ಮಲಬದ್ಧತೆ ಆಗದಂತೆ, ಈ ವಿಧಾನವಾದಂತಹ ಪೈಲ್ಸ್ ಹಾಗೂ ಇತರೆ ಸಮಸ್ಯೆಗಳು ಆಗದಂತೆ ಇದು ನೋಡ್ಕೊಳ್ಳುತ್ತೆ. ನಮ್ಮ ಕೋಲಾನ್ನ ಕ್ಲೀನ್ ಆಗಿ ಇಟ್ಟುಕೊಳ್ಳುತ್ತೆ. ಅಂದ್ರೆ ಸಣ್ಣ ಕರುಳಾಗಿರಬಹುದು, ಜಠರ ಅಥವಾ ದೊಡ್ಡ ಕರುಳು, ಇವೆಲ್ಲವನ್ನ ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳುವಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ನಮ್ಮ ಗಟ್ ಹೆಲ್ತ್ ನ ತುಂಬಾ ಪೂರಕವಾಗಿ ಇದು ನೋಡ್ಕೊಳ್ಳುತ್ತೆ. ಅಂದ್ರೆ ಅಲ್ಲಿರುವಂತಹ ಕಲ್ಮಶಗಳನ್ನ ತೆಗೆದು ಹೊರಗೆ ಹಾಕುವಲ್ಲಿ ನಾವು ಹೆಚ್ಚಾಗಿ ನಮ್ಮ ದಿನನಿತ್ಯದ ಆಹಾರ ಕ್ರಮದಲ್ಲಿ ಹುರುಳಿಕಾಯಿಯನ್ನ ಬಳಸಿದಾಗ ನಮ್ಮ ಆರೋಗ್ಯ ವ್ಯವಸ್ಥೆ ಕೂಡ ಸರಿಯಾಗಿರುತ್ತೆ. ಇದರ ಜೊತೆಗೆ ಫ್ಯಾಟಿ ಲಿವರ್ ಡಿಸೀಸ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಿರುವಂತಹ ಒಂದು ಸಮಸ್ಯೆ ಆಗಿರೋದ್ರಿಂದ ಹುರುಳಿಕಾಯಿಯ ಸೇವನೆಯನ್ನ ಆಗಾಗ ಮಾಡ್ತಾ ಇರೋದ್ರಿಂದ ಫ್ಯಾಟಿ ಲಿವರ್ ಡಿಸೀಸ್ ಇಂದಾನು ದೂರ ಇರಬಹುದು. Heart health ನ ಕೂಡ ಇಂಪ್ರೂವ್ ಮಾಡುತ್ತೆ ಹುರುಳಿಕಾಯಿ ಅಂತ ಹೇಳ್ತಾರೆ. ಇದರ ಜೊತೆಗೆ ಡಯಾಬಿಟೀಸ್, ಅದರಲ್ಲೂ ವಿಶೇಷವಾಗಿ ಟೈಪ್ ಟು ಡಯಾಬಿಟೀಸ್ ನ ಬಳಲ್ತಾ ಇರುವವರು ಹುರುಳಿಕಾಯಿಯ ಸೇವನೆಯನ್ನ ಆಗಾಗ ಮಾಡಬಹುದು. ಸಾಂಬಾರಿನಲ್ಲಿ ಮಾಡಬಹುದು ಅಥವಾ ಸ್ಯಾಲೆಡ್ ರೂಪದಲ್ಲಿ ಮಾಡಬಹುದು. ಇದು ಹೆಚ್ಚಾದಂತಹ ನಾರಿನ ಅಂಶ, ಫೋಲೇಟ್ ಅಂಶ ಹಾಗೂ ಅಯನ್ನ ಅಂಶ ಅಂದ್ರೆ ಕಬ್ಬಿಣದ ಅಂಶ ಹೊಂದಿರೋದ್ರಿಂದ ದೇಹದ ತೂಕದ ನಿರ್ವಹಣೆ, ಬಿ ಪಿ, ಕೊಲೆಸ್ಟ್ರಾಲ್ ಹಾಗೂ ಅನೇಕ ಸಮಸ್ಯೆಗಳಿಂದ ಮನುಷ್ಯನನ್ನ ದೂರ ಇಡುತ್ತೆ. ಇನ್ನು ಬ್ರೆಸ್ಟ್ ಮಿಲ್ಕ್ ನ ಉತ್ಪತ್ತಿ ಮಾಡಲು ಕೂಡ ಉತ್ತಮವಾದಂತಹ ಕಿಣ್ವಗಳನ್ನ ಹಾಗೂ ಇಪ್ಪತ್ತು ಪೋಷಕ ಅಮೈನೋ ಆಸಿಡ್ಸ್ ಗಳನ್ನ ಇದು ರಿಸರ್ವಾಯರ್ ಆಗಿ ತನ್ನಲ್ಲಿ ಹೊಂದಿಟ್ಟುಕೊಳ್ಳಿರುತ್ತೆ. ಹೀಗಾಗಿ ನೀವು ನಿತ್ಯದ ಕ್ರಮದಲ್ಲಿ ಸೇವನೆಯನ್ನ ಮಾಡಿದ್ರೆ ಹುರುಳಿಕಾಯಿಯನ್ನ ಎಷ್ಟೋ ಅನಾರೋಗ್ಯದ ಸಮಸ್ಯೆಗಳಿಂದ ದೂರ ಇರಬಹುದಾಗಿದೆ. ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ನರಗಳಲ್ಲಿನ ಒಂದು ಡಿಫೆಕ್ಟ್ ಅಥವಾ ಯಾವುದೇ ಒಂದು ತೊಂದರೆ ಆಗಿದ್ರೆ ಆ ಡ್ಯಾಮೇಜ್ನು ಕೂಡ ಹೀಲ್ ಮಾಡುತ್ತೆ. ಟಿಶ್ಯೂ ಹೀಲಿಂಗ್ ನ ಪ್ರಮೋಟ್ ಮಾಡುತ್ತೆ ಹಾಗೂ ನರಗಳಿಗೂ ಚೈತನ್ಯವನ್ನ ನೀಡುತ್ತೆ. ಇಂತಹ ಉಪಯುಕ್ತಕರವಾದಂತಹ ಹುರುಳಿಕಾಯಿಯನ್ನ ಪ್ರತಿನಿತ್ಯವೂ ಆಹಾರ ಕ್ರಮದಲ್ಲಿ ಸೇವಿಸ್ತಾ ಸಾಗಿ ಆರೋಗ್ಯದ ಕಾಳಜಿಯನ್ನ ನಿರ್ವಹಿಸಿ.